ನಮಸ್ತೆ ಸರ್.
ನಮಸ್ಕಾರ.
ನನ್ಗೆ ಮಾತಾಡ್ಸಲ್ಲೇನೋ ಅನ್ಕೊಂಡ್ ತಲೆ ಮೇಲೆ ಕೈ ಇಟ್ಕೊಂಡಿದ್ದೆ, ಕೊನೆಗೆ ಮಾತಾಡ್ಸ್ಬಿಟ್ರಿ.
Very good.
Sir, ಇದು ಕಂಡಕ್ಟರ್ ನಂಬರ್ ಅಂದ್ರೇನು, DC number ಏನು ಅಂದ್ರೆ ಏನು ಗೊತ್ತಾಗ್ಲಿಲ್ಲ ನಂಗೆ, ಲೇಟ್ ಆಗಿ ಜಾಯ್ನ್ ಆದೆ.
ಓಕೆ ಓಕೆ, ನೋಡಿ, ನಿಮ್ಮ ಡೇಟ್ ಆಫ್ ಬರ್ತ್ ಇರುತ್ತಲ್ಲ,
ಹಾ.
ಎಷ್ಟು ಡೇಟ್ ಆಫ್ ಬರ್ತ್?
01/06/1986.
01 ಅಂದ್ರೆ 1.
ಹಾ.
ನೋಡಿ, ಒಂದು ನಿಮ್ಮ ಇದು ಡೆಸ್ಟಿನಿ ನಂಬರ್ ಅಲ್ಲ, ಸಾರಿ, ಪರ್ಸನಾಲಿಟಿ ನಂಬರ್.
ಅಂದ್ರೆ ಅದು DC conductor. ಹಾ.
ಕಂಡಕ್ಟರ್ ನಂಬರ್ ಅಂದ್ರೆ ಎಲ್ಲ ಡೇಟ್ ಆಫ್ ಬರ್ತ್ ಎಲ್ಲ ಸಂಖ್ಯೆನ ಕೂಡಿಸ್ಬೇಕು.
ಹಾ ಹಾ ಹಾ.
ಕೂಡ್ಸಿದ್ರೆ ಎಷ್ಟು ಬರುತ್ತೆ? ಸಿಂಗಲ್ ಡಿಜಿಟ್ ಬರ್ಬೇಕು.
ಹಾ.
ಸಿಂಗಲ್ ಡಿಜಿಟ್ ಬರೋದು ಹೆಂಗ್ ಗೊತ್ತಾ ನಿಮ್ಗೆ?
ಹಾ, ಗೊತ್ತು ಗೊತ್ತು.
ಈಗ 1 8 ಸೇರಿದ್ರೆ 9 ಆಗತ್ತೆ, 9ಕ್ಕೆ 4 ಸೇರಿದ್ರೆ 12 ಆಗತ್ತೆ.
ಹಾ.
ಅವಾಗ ಎಷ್ಟಾಯ್ತು? 12ನ 1 2ನ ಕೂಡ್ಸಿದ್ರೆ 3 ಬರುತ್ತೆ. ಆತರ ಯಾವ್ದು ಲಾಸ್ಟ್ ಅಲ್ಲಿ ಸಿಂಗಲ್ ನಂಬರ್ ಬರುತ್ತೆ ಅದು ನಿಮ್ಮ ಭಾಗ್ಯಾಂಕ ಆಗಿರುತ್ತೆ.
ಓಕೆ.